ವಿದೇಶದಲ್ಲಿರುವವರಿಗೆ ನಮ್ಮೂರಿನ ನಮ್ಮ ಭಾಷೆ ಮಾತನಾಡುವವರು ಯಾರಾದರೂ ಸಿಕ್ಕಿದರೆ ಆಗುವ ಸಂತೋಷ ಅಷ್ಟಿಷ್ಟಲ್ಲ. ಸೌದಿ ಅರೇಬಿಯಾದಲ್ಲಿರುವ ಒಂದು ಬಟ್ಟೆ ಅಂಗಡಿ ನಡೆದ ಒಂದು ಸ್ವಾರಸ್ಯಕರ ಘಟನೆ ನೋಡಿ. ನಾನು ಸೌದಿಯ ಜೆಡ್ಡಾ ಎಂಬ ಪ್ರದೇಶದಲ್ಲಿದ್ದು, ಇಲ್ಲಿ ಸಾಮಾನ್ಯವಾಗಿ ಊರಿನ ಜನರು ಸಿಗುವುದು ಬಹಳನೇ ಅಪರೂಪ. ಇವತ್ತು ನಾನು ಒಂದು ಬಟ್ಟೆ ಅಂಗಡಿ ಹೋದಾಗ ಅಲ್ಲಿ ನನಗೆ ಕಾಣಸಿಕ್ಕಿದ್ದು ಎಂದಿನಂತೆ ಬಟ್ಟೆಗಳು ಮತ್ತು ಅರಬಿಕ್ ಮಾತಾಡುವ ಜನರು. ಆದರೆ ಅಲ್ಲೇ ಪಕ್ಕದಲ್ಲಿ ಯಾರೋ ನಮ್ಮೂರಿನ ಜನ ನಮ್ಮ ಭಾಷೆ ಮಾತಾಡುವ ರೀತಿ ಕೇಳಿಸಿತು. ತಕ್ಷಣ ಅಲ್ಲಿ ಪಕ್ಕದಲ್ಲಿ ನೋಡಿದಾಗ ಇದು ಒಂದು ನಮ್ಮೂರಿನ ಕುಟುಂಬ, ಹೆಂಡತಿ, ಮಕ್ಕಳು ಮತ್ತು ಗಂಡ. ಆದರೆ ಅವರು ಮಾತಾಡುವ ರೀತಿ ಗಂಡ ಹೆಂಡತಿ ಸ್ವಲ್ಪ ಜೋರಾಗಿತ್ತು, ಜಗಳವಾಡುವ ರೀತಿಯಲ್ಲಿ. ಈಗ ನನಗೆ ನನ್ನೂರಿನವರು ಯಾರಾದ್ರೂ ಸಿಕ್ಕಿದರು ಎಂಬ ಖುಷಿ ಒಂದ್ ಕಡೆ ಆದ್ರೆ ಹೋಗಿ ಅವರ ಹತ್ರ ಮಾತಾಡುವ ಹಾಗಿಲ್ಲ, ಯಾಕಂದ್ರೆ ಅವರು ಜಗಳ ಮಾಡ್ತಿದ್ದಾರೆ. ಗಂಡ ಒಂದೊಂದೇ ಬಟ್ಟೆಯನ್ನು ಸೆಲೆಕ್ಟ್ ಮಾಡಿ ಆಕೆಯ ಕೈಗೆ ಕೊಡುತ್ತಿದ್ದ ಮತ್ತು ಇದರಲ್ಲಿ ಯಾವ್ದಾಗ್ಬೋದು ಅಂತ ಕೇಳ್ತಿದ್ದ. ಅದಕ್ಕೆ ಆಕೆ ಯಾವ್ದು ಇಷ್ಟವಾಗದೆ ಅವನ ಕೈಗೆ ಎಲ್ಲವನ್ನು ವಾಪಸ್ ಕೊಟ್ಟು, ನಿಮ್ಗೆ ನಮ್ಮ ಬಟ್ಟೆ ಸೆಲೆಕ್ಟ್ ಮಾಡಲು ಗೊತ್ತಿಲ್ಲದಿದ್ರೆ ಸುಮ್ಮನೆ ಕೂತ್ಕೊಳ್ಳಿ, ಇದು ಎಲ್ಲಿತ್ತು ಅಲ್ಲಿ ವಾಪಸ್ ಇಡಿ ಅಂತ ಹೇಳ್ತಿದ್ದಳು. ಆದರೆ ಆತ ಮಾತ್ರ ಅದನ್ನು ವಾಪಸ್ ಸಿಕ್ಕ ಸಿಕ್ಕಲ್ಲಿ ಹೇಗೆ ಬೇಕು ಹಾಗೆ ಇಟ್ಟು ಕೆಲವು ಬಟ್ಟೆಗಳನ್ನು ಕೆಳಗೆ ಬೀಳಿಸಿ ಅವಳ ಹಿಂದೆನೆ ಹೋಗುತ್ತಿದ್ದ.
ಬಟ್ಟೆಯನ್ನು
ಅದನ್ನು ಗಮನಿಸಿದ ಆಕೆ ಕೆಳಗೆ ಬಿದ್ದ ಬಟ್ಟೆಯನ್ನು ಸರಿಯಾಗಿ ಇಡಿ ಎಂದಾಗ ಆತ, ಇಲ್ಲಿ ಕೆಲಸದವರಿದ್ದಾರಲ್ಲ, ಅವರಿಗೆ ಇನ್ನು ಸ್ವಲ್ಪ ಕೆಲಸವಿರಲಿ ಎಂದನು. ಬಹುಶಃ ಇವರ ಭಾಷೆ ಯಾರಿಗೂ ಅರ್ಥ ಆಗಲ್ಲ. ಇಲ್ಲಿ ಸುಮಾರು ಎಲ್ಲಿ ನೋಡಿದ ಅರಬಿಕ್ ಮಾತಾಡುವ ಜನರಿದ್ದಾರೆ, ಹಾಗೆ ಅದಕ್ಕೋಸ್ಕರ ಬಹುಶಃ ಜೋರು ಜೋರಾಗಿ ಮಾತಾಡ್ತೀನಿ. ಹೀಗೆ ಅವರು ಹೊರಡಲು ರೆಡಿಯಾದಾಗ ನಾನು ಆಕೆಯ ಗಂಡನ ಬಳಿ ಬಂದು ಮೆಲ್ಲನೆ, ನಿಮ್ಮನ್ನು ಶಾಪ್ ಓನರ್ ಕರಿ ಅಂತ ನನ್ನಲ್ಲಿ ಕೈ ಸನ್ನೆ ಮಾಡ್ತಿದ್ದಾರೆ, ಬಹುಶಃ ಅವರು ನೀವು ಬಟ್ಟೆ ಬಿಸಾಡುವುದನ್ನು ಸಿಸಿಟಿವಿಯಲ್ಲಿ ನೋಡಿರಬೇಕು, ಸ್ವಲ್ಪ ಏನಂತ ಹೋಗಿ ವಿಚಾರಿಸಿ. ಆ ಮಾತನ್ನು ಕೇಳಿದ ತಕ್ಷಣ ಆತನಿಗೆ ಏನು ಹೇಳ್ಬೇಕಂತ ಗೊತ್ತಾಗ್ಲಿಲ್ಲ. ನನ್ನನ್ನೇ ನೋಡ್ತಾ ಸ್ವಲ್ಪ ನಗುವಿನೊಂದಿಗೆ ಸ್ವಲ್ಪ ನಾಚಿಕೆ, ಸಂಕೋಚ ಏನೋ ರೀತಿ ಆಯ್ತು ಅವನಿಗೆ. ಯಾಕಂದ್ರೆ ನಾನು ನೋಡ್ತಿದ್ದೆ, ಅವ್ರು ಮಾತಾಡಿದ್ರೆ ನನ್ಗೆ ಅರ್ಥವಾಯ್ತು. ಮತ್ತು ಇದರಿಂದ ಒಂದು ಪಾಠ ಅದೇನಂದ್ರೆ, ನಾವು ಎಲ್ಲೇ ಹೋದ್ರು ಯಾರು ನಮ್ಮನ್ನು ನಮ್ಮ ಭಾಷೆ ನಾವು ಮಾತಾಡಿದ್ರೆ ಅರ್ಥ ಆಗೋದಿಲ್ಲ ಅಥವಾ ನಮ್ಮನ್ನು ಯಾರು ಗಮನಿಸುವುದಿಲ್ಲ ಎಂಬುದು ತಪ್ಪು ಎಂದು.